ಅದಕ್ಕೆ ಬಸವಣ್ಣ
ಮತ್ತೆ ಯಾರಿಗಾರ ಕೊಟ್ಟಿ ಮತ್ತೆ ಮೊಮ್ಮಗನ. ಹೌದು,
ಇನ್ನೊಂದು ಮಾತು ಏನಪ್ಪಾ ಅಂತ ಕೇಳಿದ್ರ,
ಏನ್ರಿ ವಾ
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಬಳಗ ನೀನು ಇಲ್ಲಲ್ರಿ.
ಇನ್ನೊಂದು ಕುಣಸವ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಹೌದ ದೇವಾ.
ಯಾಕ ಈ ಮಾತು ಹೇಳ್ಬೇಕಪ್ಪ ಅಂತ ಕೇಳಿದ್ರು ಬಸವಣ್ಣ, ಒಂದು ಸಂಸಾರ ನಡಿಬೇಕಪ್ಪ ಅಂತ ಕೇಳಿದ್ರೆ ಯಾರ ಮ್ಯಾಲ ಅವಲಂಬನೆ ಇರ್ತದ?
ಯಾಕ್ರಿ ವಾ? ಏನ್ರಿಪ್ಪ? ಹೆಣ್ಣು ಮಕ್ಕಳ ಮ್ಯಾಗ ಇರ್ತದ್ರಿ ವಾ.
ಹೆಣ್ಣು ಮಕ್ಕಳ ಮ್ಯಾಲ ಇರ್ತದ.
ಹೌದ್
ಒಂದು ಸಂಸಾರ ಒಂದಿದ್ದದು ಎರಡಾಗ್ಬೇಕಾದ್ರೂ ಅದಕ್ಕೂ ಹೆಣ್ಮಕ್ಳೇ ಕಾರಣ.
ಹೌದ್, ಬೆಂಕಿ ಹಚ್ಚಾಕ ಬರ್ತದ ಕರೆ ಇವ್ರಿಗೆ ಆರ್ಸಾಕ ಬರಲ್ಲ.
ಹಂಗ ನಾಕ್ ಹೋಗ್ಬೇಡ.
ಹೌದ್ರಿ ವಾ.
ಯಾಕೆ ಒಂದಿದ್ದನ್ನ ಎರಡು ಮಾಡಕ ಹೆಣ್ಮಕ್ಳೇ ಕಾರಣ ಅನ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಒಂದ್ ಮನಿ ಒಳಗ ಅತ್ತಿ ಸೊಸಿ ಇವ್ರ ಇಬ್ರು ಹೊಂದಾಣಿಕೆ ಆಗಿ ಹೋದ್ರಪ್ಪ ಅಂತ ಕೇಳಿದ್ರ ಆ ಮನಿ ಒಳಗ ಎಂದೂ ಜಗಳ ಬರಂಗಿಲ್ಲ.
ಯಾಕ್ರಿ ವಾ? ಹಾ ಹಾ ಬರಲ್ರಿ ವಾ, ಬರಲ್ಲ.
ಯಾವ ರೀತಿ ಹೊಂದಾಣಿಕೆ ಆಗಬೇಕಪ್ಪ ಅಂತ ಕೇಳಿದ್ರ,
ಯಾವ ರೀತಿ ಆಗ್ಬೇಕ್ರಿ ವಾ?
ಸೊಸೆ ಅನ್ನಕ್ಕೆ ಹೆಂಗಿರ್ಬೇಕು ಬಸವಣ್ಣ?
ಹೆಂಗಿರ್ಬೇಕ್ರಿ ವಾ?
ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮನಂಗಿರ್ಬೇಕು.
ಹೌದ್ ಹೌದ್ ಹೌದು.
ಯಾಕೆ ಈ ಮಾತು ಹೇಳ್ಬೇಕಪ್ಪ ಅಂತ ಕೇಳಿದ್ರ,
ಇದೇ ಮಾತು ಯಾಕೆ ಹೇಳ್ಬೇಕಾಗಿದ್ರಿ ವಾ?
ಹೇಮರೆಡ್ಡಿ ಮಲ್ಲಮ್ಮ ಒಂದು ದಿನ ಏನ್ ಮಾಡಿದಳಪ್ಪ ಅಂತ ಕೇಳಿದ್ರ, ಅವ್ರ ಅತ್ತಿ ಕುರ್ಚೆ ಮೇಲೆ ಕೂತಿದ್ಲು.
ಏನ್ ಮಾಡ್ರಿಪ್ಪ? ಹೌದು,
ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಕಾಲ ತೆಳಗ ಕುಂತು ಮಲ್ಲಮ್ಮ ತನ್ನ ತೊಡಿ ಮೇಲೆ ಅತ್ತಿ ಕಾಲಿಟ್ಟು ಕಾಲು ಒತ್ತುತ್ತಿದ್ಲು.
ಏನ್ ಮಾಡ್ತೀರಿಪ್ಪ? ಹೌದ್ ಹೌದ್ ಹೌದ್.
ಅವಾಗ ಅತ್ತಿದ್ದಕ್ಕೆ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ, ಮಲ್ಲಮ್ಮ ಕಾಲು ಒತ್ತಗೋತ ಕೂತ ಎಳೆ ಒಳಗ ಅತ್ತಿ ಜಾಡೀಸಿ ಮಲ್ಲಮ್ಮನ ಒದ್ಲು.
ಏನ್ ಮಾಡ್ತಾರಿಪ್ಪ? ಹಾ ಹಾ ಅವಾಗ ಏನ್ ಮಾಡ್ತಾಳ ಮಲ್ಲಮ್ಮ? ದೂರ ಹೋಗಿ ಬಿದ್ದ ತಸನ್ಯ.
ಅತ್ತಿ ಒದ್ದಿದ ಬಡ್ತಿಗೆ ಹೋಗಿ ಮಲ್ಲಮ್ಮ ದೂರ ಅಂತ ಹೇಳಿ ಬಿದ್ದಳು.
ಹಾ ಹಾ
ಆಗ ಮಲ್ಲಮ್ಮ ಏನು ತಿಳ್ಕೊಳಕ್ ಹೋಗ್ಲಿಲ್ಲ.
ಏನ್ ಮಾಡ್ರಿಪ್ಪ?
ಮತ್ತೆ ಓಡಿ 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 ಬಂದ ಅತ್ತಿ ಕಾಲು ಒತ್ತಗೋತ ಒತ್ತಗೋತ ಕೂತಳು.
ಅವಾಗ ಏನ್ ಹೇಳ್ತಾಳ ಅತ್ತಿ?
ಈ ಕಿಡಿಗೇಡಿ ಅತ್ತಿ ಅಟ್ಟಕ್ಕೆ ಬಿಡ್ಲಿಲ್ಲ, ಮತ್ತೊಮ್ಮೆ ಒದ್ದು ಬಿಟ್ಲು ಜಾಡಿಸಿ.
ಏನ್ ಮಾಡ್ತಾಳ್ರಿಪ್ಪ? ಹಾ ಹಾ
ಅವಾಗ ಮತ್ತ ಮಲ್ಲಮ್ಮ ದೂರ ಹೋಗಿ ಬಿದ್ದಳು.
ಹಾ ಹಾ
ಮತ್ತೆ ಎದ್ದು ಬಂದ ಅತ್ತಿ ಕಾಲೇ ಒತ್ತಾಕತ್ತಳು.
ಅವಾಗ ಏನ್ ಹೇಳ್ತಾಳ್ರಿಪ್ಪ ಅತ್ತಿ?
ಅತ್ತಿ ಹೇಳ್ತಾಳ, ಏ ಮಲ್ಲಿ, ನಿನ್ನ ಜನ್ಮಕ್ಕ ನಾಚಿಕೆರೆ ಐತಿಲ್ಲ.
ಓ ಏ ಮಲ್ಲಿ, ನಿನ್ ಜನ್ಮಕ್ ನಾಚಿಕರೆ ಐತಲ್ಲ. ಏ ಈಗ ಅಲ್ಲಿ ಅಲ್ಲಿ ನಡ್ದತ್ತದ.
ಹೇಮರೆಡ್ಡಿ ಮಲ್ಲಮ್ಮಗ ಅವ್ರ ಅತ್ತೆ ಅಂತಾಳ, ಏ ಮಲ್ಲಿ, ನಿನ್ನ ಜನ್ಮಕ್ಕ ನಾಚಿಕೆರೆ ಐತೆ ಇಲ್ಲ, ನೀನು ಒಂದ್ ಸಲ ಸಲ ಅಲ್ಲ, ಎರಡು ಸಲ ಅಲ್ಲ, ಹೆಂಗ ಒದ್ರು ಕೂಡ ಹೊಳಮಡಿ ಬಂದ ನನ್ನ ಕಾಲ ಒತ್ತೈತಿ ಅಲ್ಲ, ನಿನಗ ಜನ್ಮಕ್ಕ ನಾಚಿಕೆರೆ ಬರ್ತೈತಿ ಅಲ್ಲ ಅಂತೇಳಿ ಅತ್ತೆ ಅಂದಳು.
ಹ್ಞೂ ಹೌದು ಹೌದು. ಅವಾಗ ಮಲ್ಲಮ್ಮ ಏನ್ ಹೇಳ್ತಾಳ್ರಿಪ್ಪ?
ಮಲ್ಲಮ್ಮ ಹೇಳ್ತಾಳ, ಅತ್ತಿ ನೀವತ್ತ ಅತ್ತೆ ಅಂದ್ರ ನೀವು ನನಗ ತಾಯಿ ಸಮಾನ ಇದ್ದಂಗ.
ಹಾ ಹಾ ಹೌದ್ ಹೌದ್ರಿಪ್ಪ.
ಇನ್ನ ನನಗ ವಯಸ್ಸೈತಿ, ಇನ್ನ ನನಗ ಯಾಕಪ್ಪ ಕೇಳಿದ್ರ ವಯಸ್ಸೈತಿ, ನೀವ್ ಎಟ್ಟ ಸಲ ಹೋದ್ರು ತಡ್ಕೋ ಶಕ್ತಿ ನನಗೈತಿ.
ಅಣ್ಣ ನೂರು ಸಲ ಓದಿರಿ.
ಇನ್ನ ನೂರ್ ಸಲ ಒದಿರಿ, ತಡ್ಕೋ ಶಕ್ತಿ ನನಗೈತಿ.
ಹೌದ್ರಿಪ್ಪ.
ಅತ್ತಿ ನಿನಗ ಅರವತ್ತು ವರ್ಷ ಮುಗಿದು ಮುದುಕಿ ಆಗಾಕ ಬಂದಿ, ಜೇರ್ ಕಡ್ತ ನನಗ್ ಓದಿದ್ರಾಗ ನಿನಗೇನಾರ ಮಾಡ್ಕೊಂಡರಿ, ಓದಿದ್ ಓದಿತೀರಿ ಸಕಾಸ್ ಓದಿರಿ ಅಂದಳಕ್ಕಿ.
ಹೌದು. ಹೌದು ಹೌದು, ಹಣ್ಣಾದ ತಗೋದಕ್ಕೆಲ್ಲರಿ ಪೆಟ್ ಹತ್ತಿ ತಂದ್ಲು.
ನಿಮ್ಮ ಹಣ್ಣನ್ ತಗೊಲಕ್ಕ ಎಲ್ಲರ ಪೆಟ್ಟ ಹತ್ತಿತ್ತು, ಸಕಾಸ್ ಓದಿರಿ ಅಂತೇಳಿ ಮಲ್ಲಮ್ಮ ಅಂದ್ರು.
ಹೌದು ಹೌದು.
ಇದು ಆಗಿನ ಕಾಲದಾಗ ಅತ್ತಿ ಸಸ್ತಾರಿದ್ರು.
ಹೌದು ಹೌದು.
ಈಗಿನ ಕಾಲದಾಗ ಎಲ್ಲರೇ ಅತ್ತಿಗಳು ಆಗಿನ ಕ ಮುತ್ತು ರಕ್ಷತ ಹೇಳತ್ತೆ ಮನಿಗ್ ಹೋಗಿ ಸೊಸಿ ಕಡೆ ಕಾಲು ಒತ್ತಿಸ್ಕೊಳಕ್ ಹೋಗಿ ಒದ್ದಿರಿತ್ತಂದ.
ಯವ್ವ, ನಿಮ್ಮ ಕೈ ಮುಗಿದು ಹೇಳ್ತೀನಿ, ಒಟ್ಟ ಒದಿ ಯಾಕೆ ಹೋಗ್ಬೇಡ್ರಿ. ಈಗಿನ ಸಸ್ಯಾರ ನಿಮ್ಮದೇನು ಕಾಲು ಒತ್ತಾಲ್ ಹೊಳ್ಳಿ ಬಂದು ಕುತ್ತಿಗೆ ಒತ್ತ. ಹೌದು ಹೌದು.
ಅಂದ್ರೆ ಈಗಿನ ಕಾಲಮಾನ ಹಿಂಗೈತತ್ತ.
ಐತ್ರಿ ವಾ, ಐತಿ.
ಅದಕ್ಕ ದಯವಿಟ್ಟು ಒಂದು ಮನಿ ಸಂಸಾರ ಚಂದ ನಡಿಬೇಕಾದ್ರ ಅತ್ತೆ ಸೊಸಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರತ್ತೆ ಮತ್ತೊಂದು ವಿನಂತಿ ಇಟ್ಟುಕೊಂಡು ಮತ್ತ ಮುಂದಿನ ಕ್ಯಾಲಿ ಒಳಗ ಮತ್ತೆ ಮಾತಾಡ್ನು ಬಸನ.
ಹೌದು. ಓಕೆ. ಓಕೆ ರೀಪ, ಓಕೆ.
ಹೆಂಗ ಕೇಳು.
ಹೇಳ್ರಿ ವಾ.
ಜಮಖಂಡಿ ತಾಲೂಕ ಮುತ್ತೂರ ಊರ ವಾಯನಗೆದ ಸೋತ ಕರುಣಾಯ ಗುರುವಿಗೆ ನಡೆಸೋತ.